ಆಲ್ರೆಡಿ ದರ್ಶನ್ ಅವರು ಇರಬೇಕಾದ್ರೆ ಬೇರೆ ಯಾರ ನೆಸೆಸಿಟಿನೂ ಇಲ್ಲ ಅನಿಸುತ್ತೆ. ಹೌದು ಸ್ನೇಹಿತರೆ, ಮಾಧ್ಯಮದವರು ಕೇಳಿದ ಒಂದು ಪ್ರಶ್ನೆಗೆ ಸುದೀಪ್ ರವರು ಹೀಗೆ ಉತ್ತರ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಮಾಧ್ಯಮದವರು ಕೇಳಿದ ಪ್ರಶ್ನೆ ಏನು, ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿತ್ತು ಅಂತ ಸಂಪೂರ್ಣ ವಿವರ ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳ ಅಪ್ಡೇಟ್ಸಿಗಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಕುಚುಕು ಗೆಳೆಯರು ಎಂದೇ ಖ್ಯಾತಿಯಾಗಿದ್ದ ನಟ ಸುದೀಪ್ ಹಾಗೂ ದರ್ಶನ್ ರವರು ಕಾರಣಾಂತರಗಳಿಂದ ಬೇರೆಯಾಗಿದ್ದರು. ಅದು ಯಾವ ಕಾರಣಕ್ಕೆ ಅಂತ ಇನ್ನೂವರೆಗೂ ತಿಳಿದು ಬಂದಿಲ್ಲ. ಈ ಮಧ್ಯೆ ಸುದೀಪ್ ರವರು ಒಂದು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಆ ಪ್ರಶ್ನೆ ಏನಪ್ಪ ಅಂತಂದರೆ, ಈಗ ಸುಮಲತಾ ಅಂಬರೀಶ್ ರವರು ರಾಜಕೀಯಕ್ಕೆ ಧುಮುಕುತ್ತಾರೆ, ಒಂದು ವೇಳೆ ಅವರು ಏನಾದರೂ ನಿಮಗೆ ಪ್ರಚಾರಕ್ಕೆ ಕರೆದರೆ ಬರ್ತೀರಾ ಎಂದು ಪ್ರಶ್ನೆ ಕೇಳಿದಾಗ ನಟ ಸುದೀಪ್ ರವರು ಈಗಾಗಲೇ ದರ್ಶನ್ ರವರು ಇದ್ದಾರಲ್ಲ, ಅವರಿದ್ದ ಮೇಲೆ ಬೇರೆಯವರ ಅವಶ್ಯಕತೆನೇ ಬರಲ್ಲ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಅಂಬರೀಷ್ ಎನ್ನುವುದು ತುಂಬ ತುಂಬ ದೊಡ್ಡ ಹೆಸರು, ಅದರ ಜೊತೆ ದರ್ಶನ್ ರವರು ಸೇರಿಕೊಂಡಾಗ ಬೇರೆಯವರು ಪ್ರಚಾರಕ್ಕೆ ಬರುವ ಅವಶ್ಯಕತೆ ಇಲ್ಲ ಎಂದು ಹೇಳಿದ್ದಾರೆ. ಈ ಮಧ್ಯೆ ನಟಿ ಸುಮಲತಾರವರು ದರ್ಶನ್ ನನ್ನ ದೊಡ್ಡ ಮಗನಿದ್ದ ಹಾಗೆ, ನಾನು ಕರೆದರೆ ಅವರು ಖಂಡಿತ ಪ್ರಚಾರಕ್ಕೆ ಬರುತ್ತಾರೆ, ಅಷ್ಟೇ ಅಲ್ಲದೆ ಯಶ್ ಸಹ ನನ್ನ ಮನೆಯ ಮಗನಿದ್ದ ಹಾಗೆ ಅವರು ಸಹ ಪ್ರಚಾರಕ್ಕೆ ಬರುತ್ತಾರೆ ಎಂದು ಹೇಳಿದ್ದಾರೆ. ಮಾಧ್ಯಮದವರು ರಾಜಕೀಯದ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳನ್ನು ಸುದೀಪ್ ರವರಿಗೆ ಕೇಳಿದರು. ಅದರ ಬಗ್ಗೆ ಅವರು ಹೇಗೆಲ್ಲ ಉತ್ತರ ಕೊಟ್ಟರು ಅನ್ನೋದರ ವಿಡಿಯೋವನ್ನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ ಸ್ನೇಹಿತರೆ. ಈ ವಿಡಿಯೋ ಜೊತೆ ಆ ವಿಡಿಯೋ ಸಹ ನೋಡಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಲು ಮರೆಯಲೇಬೇಡಿ. ಧನ್ಯವಾದಗಳು ಸ್ನೇಹಿತರೆ.